ಇದು ಈ ವೈಸಾಖಿ ಏನಿದೆಯಲ್ಲ, ಇದು ಹೊಸ ವರ್ಷ ನಾರ್ತ್ ಇಂಡಿಯನ್ಸ್ಗೆ ಮತ್ತು ಸಿಖ್ಖರಿಗೆ, ಪಂಜಾಬ್ಗೆ. ಕರಗ ಓದ್ತಿರೋರು ಹಾಂ ಅವ ನಾನು ಕರಗ ಓದ್ತಿರೋರ ಜೊತೆಲಿ ಮಾತಾಡ್ತಾ ಇದ್ದೀನಿ. ಇವ್ರ ಕಾಲ್ಗಳಿಗೊಂದು ನಮನ ತಿಳಿಸೋಣ. ಇವಾಗ ಇಲ್ಲಿ ಕರಗ ಬರ್ತಾ ಇದೆ, ಅದಕ್ಕೆ ಇವರೆಲ್ಲ ರಂಗೋಲಿ ಹಾಕಿ ಕಾಯ್ಕೊಂಡಿದ್ದಾರೆ. ಜನ ಎಲ್ಲ ಹಿಂಗೆ ಕಾಯ್ಕೊಂಡಿದ್ದಾರೆ. ಇಲ್ಲಿ ಬಾದಾಮ್ ಹಾಲು ಹಂಚ್ತಾ ಇದ್ದಾರೆ ಜನಗಳಿಗೆ. ನೋಡಿ, ಯಾರು ಹಂಚ್ತಾ ಇರೋದು ಬಾದಾಮಿ ಹಾಲು? ಹ್ಞೂ ಇಲ್ಲಿ ಅಂಗಡಿಗಳವರೆಲ್ಲ ಸೇರಿ ಹಂಚ್ತಾ ಇರೋದಾ? ಹಾಂ
ಅವ್ರು ಹಂಚ್ತಾರೆ, ನಾವು ಕುಡಿತಾ ಇದ್ದೀವಿ ಅಷ್ಟೇ.
ಅಲ್ಲ, ಯಾರು ಹಂಚ್ತಾ ಇರೋದು?
ಓನರ್ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸೇರಿ.
ಯಾವ ಓನರು? ಯಾರಮ್ಮ?
ಜಯಮ್ಮ ಓನರು.
ಜಯಮ್ಮ ಓನರಾ? ಹ್ಞೂ ಹ್ಞೂ ಯಾ ಎಲ್ಲಿರ್ತಾರೆ ಜಯಮ್ಮ?
ಜಯಮ್ಮ ತೀರೋಗಿದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ ಅಷ್ಟೇ.
ಅವ್ರು ಹಂಚ್ತಾ ಇದ್ದಾರೆ.
ಹಾ, ಅವ್ರ
ಸೂಪರ್ ಅಮ್ಮ, ಸೂಪರ್. ನೋಡಿ, ಜನಗಳು ರಾತ್ರಿ ಎಲ್ಲ ಎದ್ದಿರ್ತಾರೆ. ರಾತ್ರಿ ಎಲ್ಲ ಕರಗ ನೋಡೋಕೆ ಜನಗಳು ಎದ್ದಿರ್ತಾರೆ. ಹಲವಾರು ಜನ ಹಳ್ಳಿಗಳಿಂದ ಬಂದಿರ್ತಾರೆ. ಅವ್ರಿಗೆಲ್ಲರೂ ಬಾದಾಮಿ ಹಾಲನ್ನ ಇವರು ಹಂಚ್ತಾ ಇದ್ದಾರೆ. ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಮ್ಮ.
ಸರಿ.
ಎತ್ಕೊಂಡು ಸುಮಾರು ಜನ ಹಂಚ್ತಾ ಇದ್ದಾರೆ. ಹಾಕೊಂಡು ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ ಇವರೆಲ್ಲ. ಕರಗ ಇಲ್ಲಿ ಬರ್ತಾರೆ ಅಂತ ಬಿಟ್ಟು ಇವರೆಲ್ಲ ಕ್ಷತ್ರಿಯರು, ವೀರಕುಮಾರರು, ಖಡ್ಗ ಹಿಡಿಯೋರು, ತಲ್ವಾರು ಇಟ್ಕೊಂಡು ಧೀಮ್ ಧೀಮ್ ಅಂತ ಬರ್ಸೋರು ಇವರೆಲ್ಲ. ಕರ್ಗ ಈ ಕಡೆ ಇದೆ, ಇವಾಗ ಇಲ್ಲಿಂದ ಬರ್ಬೇಕು. ನೋಡ್ಕೊಂಬರೋಣ ಎಲ್ಲಿದ್ದಾರೆ ಕರ್ಗ, ಏನಿದ್ದಾರೆ ಅಂತ.
ಓಹ್, ಎಷ್ಟೊಂದು ಉದ್ದ ಹಾಕಿದ್ದಾರೆ ನೋಡಿ. ಇಲ್ಲಿ ಕರಗ ಬರುತ್ತಂತ ತುಂಬ ಚೆನ್ನಾಗಿ ಇದುವರೆಗೂ ಮಾಡಿದ್ದಾರೆ. ಇಲ್ಲಿ ಜನಗಳೆಲ್ಲ ಕಾಯ್ತಾ ವೇಟ್ ಮಾಡ್ತಾ ಇದ್ದಾರೆ ಕರಗ ಇಲ್ಲಿ ಬರುತ್ತಂತ. ಆ ಕಡೆ ಇದೆ ಕರಗ ಇದ್ದಂಗಿದೆ, ಇಲ್ಲಿ ಜನ ವೇಟ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಜನ ಎಲ್ಲ ಈಗ ವೇಟ್ ಮಾಡ್ತಾ ಇದ್ದಾರೆ ಕರಗಗೋಸ್ಕರ. ಇವಾಗ ಇನ್ನೂ ಕರಗ ವೇಟ್ ಮಾಡಿ. ಇವಾಗ ಇಲ್ಲಿ ಹೂವು ಮಾರೋರು ಸಿಕ್ಕಿದ್ದಾರೆ.
ಹೌದು,
ಹೂವು ಮಾರೋರೆ ಇವಾಗ ಕರಗ ಎತ್ತಿದಾರಲ್ಲ, ಆ ಕರಗದಲ್ಲಿ ಎಷ್ಟು ಕೆ ಜಿ ಹೂವು ಇರುತ್ತೆ?
ಇಪ್ಪತ್ತೈದು ಕೆ ಜಿಗೆ ಹೂವು ಇರ್ತದೆ ತಲೆ ಮೇಲೆ
ಅವ್ರ ತಲೆ ಮೇಲೆ ಇಪ್ಪತ್ತೈದು ಕೆ ಜಿ ಹೂವು, ಮಗ್ಗುಗಳು ಇಪ್ಪತ್ತೈದು ಕೆ ಜಿ ಇದೆ ಅದು.
ಹೂವು. ಹೌದು, ಬಟ್ಟು ಕಳಚ ಚೊಂಬು ಮಡಿಕೆ ಏನಿಲ್ಲ ಹತ್ತು ಕೆ ಜಿ ಬರ್ತದೆ.
ಹಾಂ ಹಾಂ ಹ್ಞೂ ಹೌದಾ?
ಹತ್ತು ಒಂದು ಇಪ್ಪತ್ತೈದು ಮೂವತ್ತೈದು.
ಮೂವತ್ತೈದು.
ಕಾಲು ಬಾಧೆ, ಓಡಾಡೋ ದಾರಿ, ಹಳ್ಳ ಕೊಳ್ಳ.
ಹ್ಞೂ ನಾನು ಅಲ್ಲ, ನಾನೇನು ಅಂದ್ಕೊಂಡಿದ್ದೆ ಗೊತ್ತಾ, ಕರಗ ಎಷ್ಟು ತೂಕ ಇರಲ್ಲ, ಒಂದು ಎರಡು ಕೆ ಜಿ ಇರ್ಬೋದೇನೋ ಅಂದ್ಕೊಂಡಿದ್ದೆ.
ಆ ಸಾರಿ, ಹಂಗೆ ತಿಳ್ಕೊಂಬಿಡ್ರಿ, ಹಂಗೆ ತಿಳ್ಕ.
ಇಷ್ಟು ತೂಕ ಇರುತ್ತಾ?
ಹಾಂ,
ಗಾಯ್ಸ್, ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಾನೇನು ಅಂದ್ಕೊಂಡೆ ಅಂದರೆ ಕರಗ ಒಂದು ಎರಡು ಮೂರು ಕೆ ಜಿ ತೂಕ ಇರ್ಬೋದು ಅಂದರೆ, ಇವ್ರು ಹೇಳ್ತಾರೆ ಮೂವತ್ತೈದು ಕೆ ಜಿ ಕರಗ ಇರುತ್ತಂತ. ಈ ಮೂವತ್ತೈದು ಕೆ ಜಿ ಕರಗನ ಹೊತ್ಕೊಂಡು ನಾಳೆ ಒಂದು ಗಂಟೆ ಆಗ್ಬಿಡುತ್ತಂತೆ ಇಳಿಸೋ ಅಷ್ಟೊತ್ತಿಗೆ. ಇವಾಗ ಇನ್ನೂ ಎಲ್ಲಿದ್ದಾರೋ ಗೊತ್ತಿಲ್ಲ, ತುಂಬ ಫಾಸ್ಟಾಗಿ ಓಡಾಡ್ತಾ ಇದ್ದಾರೆ. ಕೋಲಾರ ಸಾರಿ ಹೊಸಕೋಟೆ, ಹಳೆ ಹೊಸಕೋಟೆ ಏನಿದೆ ಅಷ್ಟು ಮಾತ್ರನೇ ಓಡಾಡ್ತಾರೆ. ಹೊಸ ಹೊಸದಾಗಿ ಲೇಔಟ್ಗಳಾಗಿರೋ ಕಡೆ ಹೋಗೋದಿಲ್ಲ.
ಬೆತ್ನಳ್ಳಿ ರೋಡು.
ಸೊ ನೀವು ಎಷ್ಟೊತ್ತವರೆಗೂ ಹೂವು ಮಾರ್ತೀರಾ?
ನಾವು ಬೆಳಿಗ್ಗೆ ಆರು ಏಳು ಗಂಟೆ ಗಂಟೆ ಮಾಡ್ತೀವಿ, ಎಂಟು.
ಈ ಸರಿ ಹೂದಲ್ಲಿ ಏನೋ ಲಾಭ ಆಗ್ತಾಯಿದೆಯಾ ನಿಮಗೆ?
ಭಗವನ್ ಇಚ್ಛೆ, ಮಳೆ ಬಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹಾಂ, ಮಳೆ ಬಂದರೆ ಆಗಲ್ಲ ವ್ಯಾಪಾರ.
ಓ ಹೌದಾ?
ಕರ್ಗನೂ ಸಹ ನಿಲ್ಲಬೇಕಾಗ್ತದೆ.
ಸೊ ಇವರು ವ್ಯಾಪಾರಸ್ಥರು ನೋಡಿ ಇಲ್ಲಿ ಮಗ್ಗುಗಳು ಎಲ್ಲಿಂದ ತೊಗೊಂಬಂದ್ರಿ ಮಗ್ಗನ?
ಹೊಸೂರು.
ಹೊಸೂರ್ಗೆ ಹೋಗಿ ತೊಗೊಂಬಂದ್ರಿ. ಏನು ರೇಟ್ ಇದೆ ಇವಾಗ ಹೊಸೂರಲ್ಲಿ?
ಹೊಸೂರಲ್ಲಿ ಏಳ್ನೂರೈವತ್ತು ಎಂಟುನೂರು.
ಕೆ ಜಿ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಇದೆ. ನೀವು ಅಲ್ಲಿಂದ ತೊಗೊಂಬಂದು ಹಾಂ ಎಲ್ಲ ಕಡೆ ಕರಗ ಇದು ಲಾಸ್ಟ್ ಕರಗ, ಲಾಸ್ಟ್ ಕರಗ.
ಇವಾಗ ಎಲ್ಲ ಕಡೆನೂ ಕರಗ, ಎಲ್ಲ ಕಡೆನೂ ಕರಗ ಇವತ್ತು. ಹಾಂ, ಲಾಸ್ಟ್.
ವೀಕ್ಷಕರೇ, ವೈಶಾಖಿ ಮಾಸ ಇದು. ಈ ವೈಶಾಖಿ ಏನಿದೆಯಲ್ಲ, ಇದು ಹೊಸ ವರ್ಷ. ನಾರ್ತ್ ಇಂಡಿಯನ್ಸ್ಗೆ ಮತ್ತು ಸಿಖ್ಖರಿಗೆ, ಪಂಜಾಬ್ಗೆ, ಪಂಜಾಬಿಯವ್ರಿಗೆ ಅವ್ರಿಗೆಲ್ಲ ವೈಶಾಖಿ ಮೊದಲನೇ ದಿನ. ಇದು ಹೊಸ ವರ್ಷ ಅವ್ರಿಗೆ. ಇವತ್ತು ಹೊಸ ವರ್ಷದಲ್ಲಿ ನಮ್ಮ ಹೊಸಕೋಟೆ ಕರಗ ಅದ್ಭುತವಾದ ದಿನ. ಈ ಒಂದು ಕರಗಕ್ಕೆ ಇಲ್ಲಿ ಜನ ಕಾಯ್ಕೊಂಡಿರೋದು ನೋಡಿ, ಎಷ್ಟು ಜನ ಕಾಯ್ಕೊಂಡಿದ್ದಾರೆ ಅಂತ. ಇಲ್ಲಿ ಒಂದಷ್ಟು ಇಲ್ಲಿ ರಂಗೋಲಿ ಹಾಕ್ಕೊಂಡಿದ್ದಾರೆ ಜನ. ಕರಗ ಇಲ್ಲಿ ಬರುತ್ತಂತೆ ನೋಡ್ಕೊಂಡು ರಂಗೋಲಿ ಎಲ್ಲ ತುಂಬ ಚೆನ್ನಾಗಿದೆ.
ತಿರ್ಗಾ ನೀವು ಹಂಗೆ ಬಂದಿಲ್ಲ, ಹಿಂಗೆ ಬಂದಿಲ್ಲ. ಏ ಅದಕ್ಕೆ ನಾವು
ಇಲ್ಲೂ ಕರಗ ಬರ್ತಾರಂತ ಕಾಯ್ಕೊಂಡಿದ್ದಾರೆ ಇವರೆಲ್ಲನೂ.
ನೋಡು.
ಇಲ್ಲೊಂದು ಮನೆಯವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ.
ಇಲ್ಲ ಪಾಸ್.
ಅಣ್ಣ ನಮಸ್ಕಾರ. ಹೊಸಕೋಟೆ ಕರಗ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇರ್ತೀರಾ, ನೀವೆಲ್ಲರ ಶ್ರಮ ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀರಾ, ತುಂಬ ನಿಮ್ಗೆ ಅಭಿನಂದನೆಗಳು, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ. ತಮ್ಮ ಹೆಸರು?
ನಮ್ಮ ಹೆಸರು ಪ್ರಭಾಕರ್ ಅಂತ, ಪಿ ಎಂ ಪ್ರಭಾಕರ್, ಕರ್ಗಾವತಿರವ್ರೆ ನಾವು.
ಹ್ಞೂ, ನೀವು ಕರಗ ಓದ್ತಿರೋರಾ? ಕರಗ ಓದ್ತಿರೋರು? ಹಾಂ, ಅವ ನಾನು ಕರಗ ಓದ್ತಿರೋರ ಜೊತೆಲಿ ಮಾತಾಡ್ತಾ ಇದ್ದೀನಿ. ಇವ್ರ ಕಾಲ್ಗಳಿಗೊಂದು ನಮನ ತಿಳಿಸೋಣ.
ಏ
ಅಲ್ಲ, ಕರಗ ಓದ್ತಿರೋರು ಅಂದರೆ ಎಷ್ಟು ದೊಡ್ಡ ವಿಷಯ. ಸೊ ಎಷ್ಟು ವರ್ಷ ಕರಗ ಓದ್ತಿದ್ರಿ ತಾವು?
ಎರಡು ವರ್ಷನೇ ಕೊಡಿ.
ಎರಡು ವರ್ಷ ಕರಗ ಓದ್ತಿದ್ರಂತೆ. ಸೊ ಈಗ ಅಲ್ಲಿ ಕರಗ ಬರ್ತಾ ಇದ್ದಾರೆ, ಕರಗ ಬರ್ತಾ ಇದ್ದಾರೆ.
ರಾ ಡ್ಯಾನ್ಸ್.